ಕಳೆದ ಒಂದು ಅವಧಿಯಲ್ಲಿ ಏನನ್ನು ಅಕ್ರಮ ಆಗಿದೆ ಅದನ್ನೆಲ್ಲ ಆಚೆ ತೆಗಿಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತೀನಿ. ಆಯ್ತಲ್ಲ, ನನಗೆ ಯಾವುದು ನಾಮಿನಿಗಳ ಅವಶ್ಯಕತೆ ಇಲ್ಲ. ಅದಲ್ಲ, ಖಂಡಿತವಾಗಿ ನಾವು ಕೂಡ ಸದಾ ಸಿದ್ಧವಾಗಿದ್ದೀವಿ ಅಂತ. ಹಂಡ್ರೆಡ್ ಟೆನ್ ಪರ್ಸೆಂಟ್ ತೊಂಬತ್ತು ಪರ ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ಬೋಗಸ್ ಆಗಿದೆ.
ದುಡ್ಡು
ಮುಳಬಾಗಲ್ ತಾಲೂಕು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಮಾತ್ರ ಆಗಿಲ್ಲ. ಇನ್ನೇ ಕಾಂಗ್ರೆಸ್ಸಲ್ಲಿ ಎಲ್ಲೆಲ್ಲಿ ಶಾಸಕರಿದ್ದಾರೋ ಎಲ್ಲ ಕಡೆ ದರ್ಖಾಸ್ತು ಕಮಿಟಿ ಮಾಡಿಬಿಟ್ಟಿದ್ದಾರೆ. Yes, exactly. So ಅದೇನಾಗಿದೆ ಸರ್, ಲಾಸ್ಟ್ ಕಳೆದ ವಿಧಾನಸಭೆಯಲ್ಲಿ ಕೂಡ ಲಾಸ್ಟ್ ಪ್ರಶ್ನೆ ಹಾಕೊಂಡಿದ್ದೀನಿ ಸರ್. ನನಗೆ ಟೈಮ್ ಅವಕಾಶ ಕೇಳಿದ್ದಾರೆ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಮಿನಿಸ್ಟರ್ ಕೂಡ ಈ ಒಂದು ಪ್ರಶ್ನೆನ ಕೇಳಿದ್ದೀನಿ. ಲಾಸ್ಟ್ ಕಾಲಾವಧಿಯಲ್ಲಿ ಯಾರ್ಯಾರಿಗೆ ನೀವು ಸಾಗುವಳಿ ದರ್ಖಾಸ್ತು ಕಮಿಟಿಯಲ್ಲಿ ಮಾಡಿದಿರಿ ಆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀನಿ. ನೂರ ನಲವತ್ತಾರು ಜನ ಲೀಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾರು ಕ್ರಮೇಣವಾಗಿ ಬರ್ತಾರೆ, ಯಾರು ಬರಲ್ಲ, ನಿರ್ದಾಕ್ಷಿಣ್ಯವಾಗಿ ಈ ಒಂದು ಪಟ್ಟಿಗೆ ಯಾರು ಬರಲ್ಲ ಆ ತೆಗಲಿತ ಕಾರ್ಯಕ್ರಮನ ನಾನು ಮಾಡ್ತೀನಿ, ತೆಗೋ ಕಾರ್ಯಕ್ರಮ ಮಾಡ್ತೀನಿ. ದರ್ಖಾಸ್ತು ಕಮಿಟಿ ಅಧ್ಯಕ್ಷ ನಾನೇ ಆಗೋದ್ರಿಂದ ಈಗ ಕಮಿಟಿ ಆಗಿದ ತಕ್ಷಣ ಅದನ್ನು ಏನು ಮಾಡಬೇಕಾದ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಅಂದರೆ ಅದು ಲಾಸ್ಟ್ ಆಗಿರೋದೆಲ್ಲ ಇಷ್ಟೇ.
ಹಂಡ್ರೆಡ್ ಟೆನ್ ಪರ್ಸೆಂಟ್ ತೊಂಬತ್ತು ಪರ ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ಬೋಗಸ್ ಆಗಿದೆ.
ದುಡ್ಡು ಕೊಟ್ಟಿದ್ದಾರಂತಲ್ಲ ಸರ್ ಪಾಪ ದರ್ಖಾಸ್ತು ಕಮಿಟಿ ಅವ್ರಿಗೆ.
ಪಾಪ ನನಗೂ ಮನವಿ ಬಂದು ಈಗ ತಾನೇ ಯಾರೋ ಒಬ್ರು ಮನವಿ ಮಾಡಿಕೊಟ್ರು. ಲಾ ಮಾನ್ಯ ಯಾರೋ ಪಾಪ ಮಾನ್ಯ ಇವರಿಗೆ ಮಹಾರಾಜರು, ಮೈಸೂರು ಮಹಾರಾಜರ ಕಡೆಯಿಂದ ಒಂದು ಬಹುಮಾನ ಕೊಡಿಸ್ಬೇಕು, ಮೊನ್ನೆ ರಾಜಶೇಖರ್ ತಹಸೀಲ್ದಾರ್ ಅಂದ್ಬಿಟ್ಟು ದುಡ್ಡು ತಗೊಂಡು ಬರ್ಕೊಂಡು ಹೊರಟೋಗಿದ್ದಾರೆ, ಆಯ್ತಲ್ವಾ? ಸೊ ಅದರಿಂದ ಆ ಕಾಲಾವಧಿಯಲ್ಲಿ ಏನೇನಾಗಿದೆ ಅದನ್ನೆಲ್ಲ ನಾನು ಈಗ ಎನ್ಕ್ವೈರಿ ಮಾಡಿ ಅದನ್ನು ತೆರವುಗೊಳಿಸ್ತಾ ಇದ್ದೀನಿ.
ಅವ್ರಿಗೆ ಖಾತ್.
ಫಿಫ್ಟಿ ಸೆವೆನ್ ಕಮಿಟಿ ಯಾವಾಗ ಮಾಡ್ತಾರೆ ಸರ್? Fifty seven.
ಈ ಕೂಡಲೇ ಸರ್ಕಾರಕ್ಕೆ ನಾನು ಮನವಿ ಮಾಡಿದ್ದೀನಿ ಸರ್, ಈ ವಾರದಲ್ಲೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಖಂಡಿತವಾಗ್ಲೂ ಈ ವಾರದಲ್ಲಿ ಮಾಡಿಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾನು ದರ್ಖಾಸ್ತು ಕಮಿಟಿ ಮಾಡದೇ ಇರೋದ್ರಿಂದ ನನ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಎಲ್ಲ ತಾಲೂಕುಗಳಲ್ಲಾಗಿದೆ, ವಿಶೇಷವಾಗಿ ಮುಳಬಾಗಲ್ ತಾಲೂಕು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಮಾತ್ರ ಆಗಿಲ್ಲ. ಇನ್ನೇ ಕಾಂಗ್ರೆಸ್ಸಲ್ಲಿ ಎಲ್ಲೆಲ್ಲಿ ಶಾಸಕರಿದ್ದಾರೋ ಎಲ್ಲ ಕಡೆ ದರ್ಖಾಸ್ತು ಕಮಿಟಿ ಮಾಡಿಬಿಟ್ಟಿದ್ದಾರೆ. ಈ ಎರಡು ತಾಲೂಕಲ್ಲಿ ದರ್ಖಾಸ್ತು ಮಾಡಿಲ್ಲ. ಏನಕ್ಕೆ ಅಂದರೆ ಅನುಭವಿಸ್ರಿ ಅಂತ, ಆಯ್ತಲ್ಲ. ನನಗೆ ಯಾವುದು ನಾಮಿನಿಗಳ ಅವಶ್ಯಕತೆ ಇಲ್ಲ, ಅದಲ್ಲ. ಖಂಡಿತವಾಗಿ ನಾವು ಕೂಡ ಸದಾ ಸಿದ್ಧವಾಗಿದ್ದೀವಿ ಅಂತ. ನಾವು ಅರ್ಜಿಗಳು ಹಾಕೊಂಡು ಬರ್ತಕ್ಕಂಥ ಪ್ರಶ್ನೆ ನಮ್ಮ ಪಕ್ಷದವ್ರದ್ದು ಯಾರ್ದು ಇಲ್ಲ. ಖಂಡಿತವಾಗ್ಲೂ ಈ ಕೂಡಲೇ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ದರ್ಖಾಸ್ತು ಕಮಿಟಿ ಕೊಡಿ. ಕಳೆದ ಒಂದು ಅವಧಿಯಲ್ಲಿ ಏನನ್ನು ಅಕ್ರಮ ಆಗಿದೆ ಅದನ್ನೆಲ್ಲ ಆಚೆ ತೆಗಿಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತೀನಿ.